ಸಣ್ಣ ವ್ಯಾಪಾರಿಗಳಿಗೆ ಟ್ಯಾಕ್ಸ್ ಶಾಕ್, ಯುಪಿಐಗೆ ಕೊಕ್, ಮತ್ತೆ ನಗದು ವ್ಯವಹಾರ. ಕಾಂಗ್ರೆಸ್ ಬಿಜೆಪಿ ನಡುವೆ ಜಿಎಸ್ಟಿ ಜಟಾಪಟಿ, ಟ್ಯಾಕ್ಸ್ ಪಾಲಿಟಿಕ್ಸ್. ನಗದು ರಹಿತ ವ್ಯಾಪಾರ ಅಂದ್ರೆ ಡಿಜಿಟಲ್ ಪೇಮೆಂಟ್ ಮಾಡಬೇಕು, ಡಿಜಿಟಲಿ ತುಂಬಾ ಮುಂದುವರಿಬೇಕು ಅನ್ನುವಂಥದ್ದು ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆಯ ಯೋಜನೆಗಳಲ್ಲಿ ಒಂದಾಗಿರುವಂಥದ್ದು. ಆದ್ರೆ ಅದೆಲ್ಲದಕ್ಕೂ ಕೂಡ ಕೊಳ್ಳಿ ಏಟು ಬೀಳ್ತಾ ಇದೆಯಾ, ಕೊಳ್ಳಿ ಪೆಟ್ಟು ಬೀಳ್ತಾ ಇದೆಯಾ ಅನ್ನುವಂಥ ಪ್ರಶ್ನೆಗಳು ಎದ್ದೇಳ್ತಾ ಇದಾವೆ. ಯಾಕೆಂದ್ರೆ ಸಣ್ಣ ವ್ಯಾಪಾರಿಗಳಿಗೆ ಜಿ ಎಸ್ ಟಿಯ ಬಿಗ್ ಶಾಕ್ ಎದುರಾಗ್ತಾ ಇದೆ. ಎಲ್ಲ ಕಡೆನೂ ಕೂಡ ಈಗ ಅಂಗಡಿಗಳಲ್ಲಿ ಈ ಹಿಂದೆ ಎಲ್ಲ ಡಿಜಿಟಲ್ ಪೇಮೆಂಟ್ ಮಾಡಿಸ್ಕೊಳ್ತಾ ಇದ್ದಂಥವ್ರು only cash, no digital payment ಅಂತ ಹೇಳ್ತಾ ಇರುವಂತ ಹಿನ್ನೆಲೆಯಲ್ಲಿ ಸಹಜವಾಗಿ ಅವರಿಗೆ ಭಯ ಇರುವಂಥದ್ದು ಗೊತ್ತಾಗ್ತಾ ಇದೆ. ಮತ್ತು ಒಂದ್ ಕಡೆ ಗ್ರಾಹಕರಿಗೂ ಕೂಡ ದೊಡ್ಡ ಮಟ್ಟದಲ್ಲಿ ತೊಂದರೆ ಆಗ್ತಾ ಇದೆ. ನಲವತ್ತು ಲಕ್ಷ ವ್ಯವಹಾರ ಮೀರಿದವರಿಗೆ ನೋಟಿಸ್ ಅನ್ನ ಕೊಡ್ಲಾಗ್ತಾ ಇದೆ. ಲಕ್ಷ ಲಕ್ಷ ಟ್ಯಾಕ್ಸ್ ಕಟ್ಟುವಂತೆ ಸೂಚನೆಗಳು ಬರ್ತಾ ಇದಾವೆ, ನೋಟಿಸ್ಗಳು ಬರ್ತಾ ಇದಾವೆ. ಕೇಂದ್ರದತ್ತ ಬೊಟ್ಟು ಮಾಡ್ತಾ ಇದ್ದಾರೆ ಕಾಂಗ್ರೆಸ್ನವರು, ಕಾಂಗ್ರೆಸ್ ಕಾರಣ ಅಂತ ಹೇಳ್ತಾ ಇದೆ ಬಿಜೆಪಿ. ಹೆಲ್ಪ್ಲೈನ್ ತೆಗೆದು ಅರಿವನ್ನ ಮೂಡಿಸಬೇಕು ಅಂತ ಬಿಜೆಪಿಯವರು ಹೇಳ್ತಾ ಇದ್ದಾರೆ ಡಿಜಿಟಲ್ ಪೇಮೆಂಟ್ ನ ವಿಚಾರಕ್ಕೆ ಸಂಬಂಧಪಟ್ಟಂತೆ. Because Congress ಅಂದ್ರೆ ರಾಜ್ಯದಲ್ಲಿ ದೊಡ್ಡ ಮಟ್ಟದಲ್ಲಿ ಗೊಂದಲ ಎದ್ದಿರುವಂತದ್ದು ಈ ಡಿಜಿಟಲ್ ಪೇಮೆಂಟ್ ವಿಚಾರದಲ್ಲಿ. ನಾ ವ್ಯಾಪಾರಿಗಳಿಗೆ ಜಿ ಎಸ್ ಟಿ ನೋಟಿಸ್ ಸಂಬಂಧ ಕಾಂಗ್ರೆಸ್ ಮತ್ತು ಬಿಜೆಪಿ ನಡುವೆ ಕೆಸರು ಚಾಟ ಶುರುವಾಗಿದೆ. ಯಾರ್ಯಾರು ಏನೇನ್ ಮಾತನಾಡಿದ್ರೆ ನೋಡೋಣ.
G S T ಮಾಡಿರೋರು Government of India. G S T council ಅಂತ ಇದೆ, ಅದು ಸ್ಟೇಟ್ ಗೌರ್ಮೆಂಟ್ ಅಧೀನದಲ್ಲಿ ಇಲ್ಲ, ಅದಿರೋದು ಗೌರ್ಮೆಂಟ್ ಆಫ್ ಇಂಡಿಯಾ ಅಧೀನದಲ್ಲಿ ಇರ್ತಕ್ಕಂಥದ್ದು. ಜಿ ಎಸ್ ಟಿ ಮಾಡ್ತಕ್ಕಂಥದ್ದು ಗೌರ್ಮೆಂಟ್ ಆಫ್ ಇಂಡಿಯಾ. ನಾವ್ ಹೆಂಗೆ it's what way state government is responsible.
ಯಾಕೆ ಸಣ್ಣ ವ್ಯಾಪಾರಿಗಳು ಸಾಕಷ್ಟು ತೊಂದರೆಗಳಾಗ್ತಿದೆ ಸರ್. ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಸಡನ್ ಆಗಿ ಸಿಕ್ಕಾಪಟ್ಟೆ ಇದಾಗ್ತದೆ ಸರ್.
ಅದೇ ಅವ್ರು ಜಿ ಎಸ್ ಟಿ ಅವ್ರು ಮಾಡಿ. ಅವ್ರು ಸಣ್ಣ ವ್ಯಾಪಾರಿಗಳಿಗೆ ಟ್ಯಾಕ್ಸ್ ಬರ್ತಾ ಇದೆ ಅಂತ.
ಅವ್ರೆಲ್ಲ ಯು ಪಿ I ban ಮಾಡ್ತೀವಿ ಅಂತ ನೋಟಿಸ್ ಹಾಕ್ತಾ ಇದ್ದಾರೆ.
ನೋಡೋಣ, ಅದನ್ನ ನಾವು ಗೌರ್ಮೆಂಟ್ ಆಫ್ ಇಂಡಿಯಾದ ಜೊತೆ ಮಾತಾಡ್ತೀವಿ. ನಮ್ದೇನಾದ್ರು ಇದ್ರೆ ನಾವು ಕಮರ್ಷಿಯಲ್ ಟ್ಯಾಕ್ಸ್ ಜೊತೆ ಮಾತಾಡಿ ತೀರ್ಮಾನ ತಗೊಳ್ತೀವಿ.
ಒಂದು ಕಡೆ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿಗಳಿಗೆ ಹಣವನ್ನು ಕ್ರೋಢೀಕರಿಸೋದಕ್ಕೆ ಸಾಧ್ಯ ಆಗದೇನೆ ಇವತ್ತು ಇದನ್ನೇ ನೆಪ ಒಟ್ಕೊಂಡು ಇವತ್ತು ಮುಖ್ಯಮಂತ್ರಿಗಳ ಆದೇಶದ ಮೇರೆಗೆ ತೆರಿಗೆ ಇಲಾಖೆಗಳಿಂದ ನೋಟಿಸ್ ಕೊಟ್ಟು ಇವತ್ತು ಸಣ್ಣ ಸಣ್ಣ ವ್ಯಾಪಾರಿಗಳನ್ನು, ಬೀದಿ ವ್ಯಾಪಾರಿಗಳನ್ನು ಬೆದರಿಸ್ತಕ್ಕಂಥ ಕೆಲಸ ರಾಜ್ಯ ಸರ್ಕಾರದ ಕುಮ್ಮಕ್ಕಿನಿಂದ ಇವತ್ತು ಆಗ್ತಾ ಇದೆ.
ಯು ಪಿ ಐ ಮಾದರಿಯಲ್ಲಿ ಪೇಮೆಂಟ್ ತೆಗೆದುಕೊಂಡ ಹಿನ್ನೆಲೆಯಲ್ಲಿ ಅವರು ನೋಟಿಸ್ಗಳು ಕೊಟ್ಟಿದ್ದಾರೆ. ಮುಖ್ಯಮಂತ್ರಿಗಳು ಮಧ್ಯಪ್ರವೇಶ ಮಾಡಬೇಕು ಅಂತ ನಾನು ಹೇಳಿದ್ದೀನಿ. ಮುಖ್ಯಮಂತ್ರಿಗಳು ಇದು ಕೇಂದ್ರ ಟ್ಯಾಕ್ಸ್ ಇದು ಅವ್ರಿಗೆ ಸಂಬಂಧಪಟ್ಟಿದೆ ಅಂತ ಹೇಳಿಕೆ ಕೊಟ್ಟಿದ್ದು ನಾನು ನೋಡಿದ್ದೀನಿ. ಮುಖ್ಯಮಂತ್ರಿಗಳು ತಮ್ಮ ಜವಾಬ್ದಾರಿಯಿಂದ ನುಣುಚ್ಕೊಳ್ತಾ ಇದ್ದಾರೆ. ಜಿ ಎಸ್ ಟಿ ತೀರ್ಮಾನಗಳು ಕೇಂದ್ರ ಸರ್ಕಾರ ಒಂದೇ ತಗೊಂಡಿರೋದಿಲ್ಲ, ಕೇಂದ್ರ ಮತ್ತು ರಾಜ್ಯ ಎಲ್ಲ ರಾಜ್ಯಗಳು ಸೇರಿ ಜಿ ಎಸ್ ಟಿ ಕೌನ್ಸಿಲಲ್ಲಿ ತೆಗೆದುಕೊಳ್ತಾರೆ.
ಈ ಗೌರ್ಮೆಂಟ್ ಆಫ್ ಇಂಡಿಯಾ ಗೆಜೆಟಲ್ಲೇ ಕೂಡ ಎರಡು ಸಾವಿರದ ಹತ್ತೊಂಬತ್ತರಲ್ಲೇ ಒಂದು ಎಲ್ಲ ಸರ್ಕಾರಗಳಿಗೂ ಆದೇಶ ಕೊಟ್ಟಿದ್ದಾರೆ. ನಲವತ್ತು ಫಾರ್ಟಿ ಲ್ಯಾಕ್ಸ್ ವರೆಗೂ ಕೂಡ ಟರ್ನ್ ಓವರ್ ಆದಂಥವ್ರಿಗೆ ಏನು ಮಾಡಬೇಕು ಅಂತೇಳಿ ಅವರೆಲ್ಲ ಕೊಟ್ಟಿದ್ದಾರೆ. ಸೊ ಇದು ಕೇಂದ್ರ ಸರ್ಕಾರ. ಸುಮ್ಮನೆ ಬಿ ಜೆ ಪಿಯವರು ನಮ್ಮ ತಿನ್ಬಿಟ್ಟು ನಮ್ಮ ಬಾಯಿಗೆ ವರ್ಷಕ್ಕೆ ಬಾಳೆಹಣ್ಣು ತಿನ್ಬಿಟ್ಟು ವರ್ಷಕ್ಕೆ ನೋಡ್ತಾ ಇದ್ದಾರೆ. ಇದೆಲ್ಲ ಅವ್ರು ಮಾಡೋಂಥ ಕೆಲಸ. ಅವ್ರು ಕೂಡಲೇ ಇದನ್ನು ಬಡವ್ರಿಗೆ ತೊಂದರೆ ಕೊಡೋದನ್ನ ವಿಡ್ರಾ ಮಾಡಬೇಕು.
ಇದ್ರ ಬಗ್ಗೆ ಮಾತನಾಡ್ತಾ ಹೋಗೋಣ. ಪಟೇಲ, ನೋಡ್ತಾ ಇದ್ವಿ ಎಷ್ಟು ದೊಡ್ಡ ಮಟ್ಟದಲ್ಲಿ ತೊಂದರೆ ಆಗಿದೆ ಗ್ರಾಹಕರಿಗೂ ಅಂದ್ರೂ ಕೂಡ. Because ಇಷ್ಟು ದಿನ ಆಲ್ಮೋಸ್ಟ್ ಎಲ್ಲರೂ ಈಗ ಡಿಜಿಟಲ್ ಪೇಮೆಂಟ್ ಅಲ್ಲಿ ಡಿಪೆಂಡ್ ಆಗ್ಬಿಟ್ಟಿದ್ರು. ಈಗ ಓನ್ಲಿ ಕ್ಯಾಶ್, ಹಳೆ ಗಂಡನ ಪಾದವೇ ಗತಿ ಅನ್ನುವ ರೀತಿಯಲ್ಲಿ ಓನ್ಲಿ ಕ್ಯಾಶ್ ಅನ್ನುವ ರೀತಿಯಲ್ಲಿ ಎಲ್ಲ ವ್ಯಾಪಾರಿಗಳು ಹಾಕ್ ಹಾಕೊಳ್ತಾ ಇದ್ದಾರೆ. ಸಣ್ಣ ಪ ಸಣ್ಣ ಪುಟ್ಟ ವ್ಯಾಪಾರಿಗಳಿಗೂ ಕೂಡ ಭಯ. ಅದರಲ್ಲೂ ಹದಿನಾಲ್ಕು ಸಾವಿರ ವ್ಯಾಪಾರಿಗಳಿಗೆ ನೋಟಿಸ್ ಕೊಟ್ಟಿದ್ದಾರೆ ಅನ್ನುವಂಥದ್ದು ಮೇ ಬಿ ನೆಕ್ಸ್ಟ್ ಡೇ ನಮಗೂ ಬರ್ಬೋದು ಅನ್ನುವಂಥ ಆತಂಕ ಅವ್ರಿಗಿದೆ. ಇಲ್ಲಿ ಮೇನ್ಲಿ ತುಂಬಾ ಕನ್ಫ್ಯೂಷನ್ಸ್ ಇದೆ, ಯಾರಿಗೆ ತೆರಿಗೆ, ಯಾಕೆ ತೆರಿಗೆ, ಯಾರಿಗೆ ತೆರಿಗೆ ಇಲ್ಲ. ಇದ್ರದ್ದೊಂದು ಕ್ಲಾರಿಟಿ ಸಿಕ್ಬಿಟ್ರೆ ಮೋಸ್ಟ್ ಪ್ರಾಬಬ್ಲಿ ಆ ಗೊಂದಲ ನಿವಾರಣೆ ಆಗ್ಬೋದಾ ಅಂತ.
ಎಸ್, ಅಫ್ಕೋರ್ಸ್ ಒಂದು ಮಾತು ಹೇಳಿದೆ, ಕ್ಲಾರಿಟಿ ಕ್ಲಾರಿಟಿ ಸಿಕ್ಕಿಲ್ಲ ನಿಮಗೆ.
ಹ್ಮ್
ಈ ದೇಶದಲ್ಲಿ ಎರಡು ಸಾವಿರದ ಹದಿನಾರರಲ್ಲಿ ಜಿ ಎಸ್ ಟಿ ವ್ಯಾಪ್ತಿ ತಂದ ಮೇಲೆ ಎರಡು ಸಾವಿರದ ಹದಿನಾರರಲ್ಲಿ ಈ ದೇಶದಲ್ಲಿ ಸುಮಾರು ಹದಿನಾರು ಲಕ್ಷ ಕೋಟಿ ರೂಪಾಯಿಯಷ್ಟು ಈ ದೇಶದಲ್ಲಿ ತೆರಿಗೆ ಸಂಗ್ರಹ ಆಗ್ತಿತ್ತು. ನಿಮಗೆ ಆಫ್ಟರ್ ಜಿ ಎಸ್ ಟಿ ತಂದ ಮೇಲೆ ಸರಿಸುಮಾರು ಇಪ್ಪತ್ನಾಲ್ಕು ಲಕ್ಷದ ಐವತ್ತು ಸಾವಿರ ಕೋಟಿ ರೂಪಾಯಿ ಈ ದೇಶಕ್ಕೆ ತೆರಿಗೆ ಸಂಗ್ರಹ ಆಗ್ತಿರ್ತಕ್ಕಂಥದ್ದು.
ಹ್ಮ್ ಹ್ಮ್
ನಿಮಗೆ ಹಿಂದೆಲ್ಲ ನಿಮಗೆ ಡಿಜಿಟ ಡಿಜಿಟಲ್ ಪೇಮೆಂಟ್ ಇರಲಿಲ್ಲ. ನಿಮಗೆ ಹೆಂಗಂದರೆ ಕ್ಯಾಶ್ ಆ್ಯಂಡ್ ಕ್ಯಾರಿ ಥರ ಇತ್ತು. ಹಾಗಾಗಿ ಲಕ್ಷಾಂತರ ಕೋಟ್ಯಾಂತರ ವ್ಯವಹಾರ ವ್ಯಾಪಾರ ನಡೆದರೂ ಕೂಡ ನಿಮಗೆ ತೆರಿಗೆಯಿಂದ ತೆರಿಗೆ ಕಳ್ಳತನ ಜಾಸ್ತಿ ಆಗ್ತಿತ್ತು. ತೆರಿಗೆ ಕಳ್ಳತನ ಮಾಡಲಿಕ್ಕೆ ಕೂಡ ಇದು ಅನುಕೂಲ ಆಗ್ತಿತ್ತು ಮತ್ತು ಅವಕಾಶವನ್ನು ಕೂಡ ಸಿಗ್ತಾಯಿತ್ತು. ನಿಮಗೆ ಗೊತ್ತಿರಲಿ, ವೀಸಾ ಈ ಜಗತ್ತಲ್ಲಿ ಅತಿ ಹೆಚ್ಚು ಡಿಜಿಟಲ್ ಪೇಮೆಂಟು ಟರ್ನ್ ಓವರ್ ಅಂತ ಹೇಳ್ತಿದ್ರು.
ಹ್ಮ್ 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 ಅದನ್ನು ಬೀಟ್ ಮಾಡಿತ್ತು,
ಅದನ್ನು ಭಾರತ ಯಾವಾಗ ಡಿಜಿಟಲ್ ಪೇಮೆಂಟನ್ನು ಯು ಪಿ ಐ ಮತ್ತು ಅಥವಾ ಡಿಜಿಟಲ್ ಪೇಮೆಂಟನ್ನು ಸ್ಟಾರ್ಟ್ ಮಾಡ್ತು, ಇವತ್ತು ಸುಮಾರು ಜೂನ್ ಒಂದು ತಿ ಒಂದು ಒಂದು ತಿಂಗಳಲ್ಲೇ ಇಪ್ಪತ್ನಾಲ್ಕು ಲಕ್ಷ ಕೋಟಿ ಡಿಜಿಟಲ್ ಪೇಮೆಂಟ್ ಟರ್ನ್ ಓವರ್ ಆಗಿದೆ ಅಂತೇಳಿ ಇದು ದೊಡ್ಡ ಕ್ರಾಂತಿನೇ. ಅಂದರೆ ಜನರು ಬ್ಯಾಂಕಿಂಗ್ ವ್ಯವಸ್ಥೆ ಡಿಜಿಟಲ್ ಪೇಮೆಂಟಲ್ಲಿ ಅವರು ಎಷ್ಟು ಎಜುಕೇಟ್ ಆಗಿದ್ದಾರೆ ಮತ್ತು ಇದು ಎಷ್ಟು ಪರಿಣಾಮಕಾರಿ, ಇದರಿಂದ ಸರ್ಕಾರಕ್ಕೂ ಕೂಡ ತೆರಿಗೆ ಎಷ್ಟು ಬರುತ್ತೆ ಅನ್ನೋದು ಲೆಕ್ಕಾಚಾರ ಆಗಿರ್ತಕ್ಕಂಥದ್ದು. ಮತ್ತು ತೆರಿಗೆ ಕಟ್ಟುವಂಥದ್ದು ಈ ದೇಶದ ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ ಕೂಡ ಇರ್ತಕ್ಕಂಥದ್ದು. ಮತ್ತು ತೆರಿಗೆಯನ್ನು ಕಟ್ಟದೇ ಇದ್ರೂ ಕೂಡ ಪ್ರತಿಯೊಬ್ಬ ನಾಗರಿಕ ತನ್ನ ಕರ್ತವ್ಯನ ಮರ್ತಿದ್ದಾನೆ ಮತ್ತು ಅದು ತಪ್ಪು ಕೂಡ, ಅಕ್ಷಮ್ಯ ಅಪರಾಧ ಕೂಡ ಹೌದು. ಜೊತೆಗೆ ಎಸ್, ನಿಮಗೆ ನಲವತ್ತು ಲಕ್ಷಕ್ಕೆ ಬಂದಂಥವರು ಜಿ ಎಸ್ ಟಿ ನೋಂದಣಿ ಮಾಡ್ಕೊಂಡಿಲ್ಲ. ಯಾಕೆ ಮಾಡ್ಕೊಂಡಿಲ್ಲ? ಜಿ ಎಸ್ ಟಿ ತೆರಿಗೆ ಸಂಬಂಧಪಟ್ಟಾಗೆ ಪ್ರತಿಯೊಬ್ಬರು ಈಗ ಯಾರು ಯಾವ ಅಂಗಡಿಯವರು, ಬೇಕ್ರಿ ಮಾಡೋರು, ಬನ್ ವ್ಯಾಪಾರ ಮಾಡ್ತಕ್ಕಂಥವ್ರು, ಟೀ ಅಂಗಡಿಯಂಥವ್ರು, ಕಿರಾಣಿ ಅಂಗಡಿಯವರು, ಸಣ್ಣ ಸಣ್ಣ ಅಂಗಡಿಯವರು, ಈ ಥರದ್ದು ನೀವು ಹೇಳಿದ್ರೆ ಹದಿನಾಲ್ಕು ಸಾವಿರ ವರ್ತ ವರ್ತಕರಿಗೆ ನೋಟಿಸು ಬಂದಿರತಕ್ಕಂಥದ್ದು.
ನೋಟಿಸ್ ಕೊಡೋರು.
ಈ ಕೆಲಸವನ್ನು ಇವರಿಗೆ ನೋಟಿಸ್ ಕೊಡೋ ಮೊದಲೇ ಈ ಕೆಲಸವನ್ನು ವಾಣಿಜ್ಯ ತೆರಿಗೆ ಇಲಾಖೆ ಇದೊಂದು ಅವೇರ್ನೆಸ್ ಥರ ಮಾಡಿ ಅವರಿಗೆ ಎಜುಕೇಟ್ ಮಾಡಿದರೆ, ಅವ್ರನ್ನ ಪ್ರತಿ ತಾಲೂಕು ತಾಲೂಕಲ್ಲಿ ಪ್ರತಿ ಜಿಲ್ಲೆ ಜಿಲ್ಲೆ ಎಜುಕೇಟ್ ಮಾಡಿದರೆ ಇಂಥ ಸ್ಥಿತಿ ಬರ್ತಿರಲಿಲ್ಲ. ಎಲ್ಲರೂ ಕೂಡ ಇವತ್ತು ಭಯದಿಂದ ಇರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಎಸ್, ಈಗ ತೆರಿಗೆ ಯಾರ ಪಾಲು ಅಂತೇಳಿ ಕೆಲವರೀಗ ಬಸವರಾಜ ಬೊಮ್ಮಾಯಿಯವರು, ವಿಜೇಂದ್ರ ಅವರು, ಇದು ರಾಜ್ಯ ಸರ್ಕಾರ ಅವೈಜ್ಞಾನಿಕವಾಗಿ ಮಾಡ್ತಿದೆ ಅಂತ ಹೇಳ್ತಿದ್ದಾರೆ.
ಹ್ಮ್ ಹ್ಮ್
ನಿಮಗೆ ಜಿ ಎಸ್ ಟಿ ಇದೆಯಲ್ಲ, ನೇರವಾಗಿ ನಿಮ್ಮ ಹತ್ರ ನಮ್ಮ ದುಡ್ಡು ತೆಗೆದ ತಕ್ಷಣ ಕೆ ರಾಜ್ಯ ಸರ್ಕಾರ ಸಿ ಎಸ್ ಟಿ ಮತ್ತು ಎಸ್ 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 ಟಿ ಅಂತ ಅದರಲ್ಲಿ ಹಾಕಿದ್ರು ಕೂಡ ಅವ್ರು ನೇರವಾಗಿ ನಮ್ಮಿಂದ ಹಣವನ್ನು ತೆಗೆದುಕೊಳ್ಳಿಕ್ಕೆ ರಾಜ್ಯ ಸರ್ಕಾರಕ್ಕೆ ಯಾವುದೇ ರೀತಿ ಪವರ್ ಇಲ್ಲ ಮತ್ತು ಯಾವುದೇ ರೀತಿ ಸಾಧ್ಯನೂ ಇಲ್ಲ. ಅದು ಕೇಂದ್ರ ಸರ್ಕಾರಕ್ಕೆ ಹೋಗಬೇಕು. ಕೇಂದ್ರ ಸರ್ಕಾರ ನಮ್ಮ ರಾಜ್ಯದ ತೆರಿಗೆ ಪಾಲನ್ನು ಕೊಡಬೇಕು.
ಅವರೇ ಡೈರೆಕ್ಟರ್, ಪ್ರೊಡ್ಯೂಸರು, ಆ್ಯಕ್ಟರ್ ಎಲ್ಲ
ಎಲ್ಲ ಎಲ್ಲ ಆ್ಯಕ್ಟ್ರ್ ಎಲ್ಲ ಇಡೀ ಜಿ ಎಸ್ ಟಿ ಇವತ್ತಿದೆಲ್ಲ ವಾಣಿಜ್ಯ ತೆರಿಗೆ ಅಧಿಕಾರಿಗಳಿಗೆ ನಲವತ್ತು ಲಕ್ಷದ ಮೇಲೆ ಯಾರು ವ್ಯವಹಾರ ಮಾಡಿದ್ರೆ ಒಂದು ಬಟನ್ ಒತ್ತಿದ್ರೆ ಸಾಕು, ಅಷ್ಟು ಡೀಟೇಲ್ಸ್ ಬರ್ತಕ್ಕಂಥ. ಯಾಕಂದರೆ ಅದು ಯು ಪಿ ಐ ಪೇಮೆಂಟ್ ಅಲ್ವಾ, ಹಾಗಾಗಿ ಪ್ರತಿಯೊಂದು ರೂಪಾಯಿ ರೂಪಾಯಿ ಲೆಕ್ಕ ಇರ್ತಕ್ಕಂಥದ್ದು.
ಅಕೌಂಟಬಿಲಿಟಿ ಇದೆ.
ಎಸ್, ಅಧಿಕಾರಿಗಳು ಅವತ್ತು ತಪ್ಪು ಮಾಡಿದರೆ ಮತ್ತು ಇವತ್ತು ನೋಟಿಸನ್ನು ಕೊಡ್ತಾ ಇದ್ದಾರೆ. ಅಧಿಕಾರಿಗಳು ಅವತ್ತು ಅವೇರ್ನೆಸ್ ಮಾಡಿದರೆ ಇಂಥ ಸ್ಥಿತಿ ನಿರ್ಮಾಣ ಆಗ್ತಿಲ್ಲ. ಇದಕ್ಕೆ ಯಾರು ಹೊಣೆ ಅಂದರೆ ಮೊದಲನೇದಾಗಿ ಅಧಿಕಾರಿಗಳ ಹೊಣೆ. ಎಸ್, ಈಗ ಇಷ್ಟು ಜನ ಹದಿನೈದು ಸಾವಿರ ಸಣ್ಣ ಪುಟ್ಟ ಬಡ ಎಲ್ಲ ವರ್ತಕರಿಗೆ, ಬೇಕ್ರಿ ಇಟ್ಕೊಂಡವರಿಗೆ, ಬನ್ ಮಾರೋನಿಗೆ, ಹಾಲು ಮಾರೋನಿಗೆ, ಅಕ್ಕಿ ಮಾರೋನಿಗೆ, ಕಿರಾಣಿ ಅಂಗಡಿಯವನಿಗೆ, ಚಾಕ್ಲೇಟ್ ಮಾರೋನಿಗೆ, ಸಣ್ಣ ಸಣ್ಣ ಅಂಗಡಿ ನಡೆಸುವಂಥವನಿಗೆ ಇವತ್ತು ಇಷ್ಟು ಟ್ಯಾಕ್ಸ್ ಬಂದಿದೆ ಅಂತ ಹೇಳಿದ್ರೆ ಯಾರು ಹೊಣೆ ಇದಕ್ಕೆ ಅಂತೇಳಿ ಅವೇರ್ನೆಸ್ ಮಾಡಿಲ್ಲ.
ಹ್ಮ್ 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 ಓಕೆ,
ಇದು ವಾಣಿಜ್ಯ ತೆರಿಗೆ ಇಲಾಖೆ ಕಾರಣ. ಮತ್ತು ಕೆಲವರು ಹೇಳ್ತಾರೆ, ಸರಿ ಆಯಿತು, ಒಂದು ಮಾತನ್ನು ಹೇಳಿದರು ಡಿ ಕೆ ಶಿವಕುಮಾರ್ ಅವರು, ಮೇಕೆ ತಾನು ಬಾಳೆಹಣ್ಣು ತಿಂದು ಸಿಪ್ಪೆಯನ್ನು ನಮ್ಮ ಮುಖಕ್ಕೆ ಒರೆಸಿದ್ರು ಅಂತ ಹೇಳಲ್ಲ, ಮಂಗ ಬಾಳೆಹಣ್ಣು ತಿಂದು ಮೇಕೆ ಮುಖಕ್ಕೆ ಸಿಪ್ಪೆ ಒರೆಸಿದ ಅಂಥ ಸ್ಥಿತಿಗೆ ರಾಜ್ಯ ಸರ್ಕಾರಕ್ಕೆ ಆಗಿರ್ತದೆ.
ಕೋತಿ ಮೂತಿಗಳು. ಓಕೆ,
ಇವ್ರಿಗೆ ಹೇಗಾದ್ರೆ ಬಿಸಿ ತುಪ್ಪ ಆಗಿರ್ತಕ್ಕಂಥದ್ದು. ಇದನ್ನು ಯಾರು ಬಗೆಹರಿಸ್ತಕ್ಕಂಥದ್ದು? ಇಲ್ಲಿ ಯಾರಿಗೂ ಇದು ಸಾಧ್ಯ ಇಲ್ಲ. ಇದು ಜಿ ಎಸ್ ಟಿ ಮಂಡಳಿ ಇದೆ, ಅದಕ್ಕೆ ಅಧ್ಯಕ್ಷರು ಕೇಂದ್ರ ಹಣಕಾಸು ಸಚಿವೆ ಆಗಿರ್ತಕ್ಕಂಥ ನಿರ್ಮಲಾ ಸೀತಾರಾಮನ್ ರವರು ಮತ್ತು
ಇದಕ್ಕೆ ಸೆಂಟ್ರಲ್ ಗೌರ್ಮೆಂಟ್ ಇಂಟರ್ವ್ಯೂನ್ ಆಗಬೇಕು, ಈವನ್ ಸಿ ಎಂ ಕೂಡ ಅಷ್ಟೇ ಒಂದು ಕ್ಲಾರಿಟಿಯನ್ನು ಕೊಟ್ಟಂತ ಸಂದರ್ಭದಲ್ಲಿ ಗ್ರಾಹಕರಿಗೆ ಕ್ಲಾರಿಟಿ ಸಿಗುತ್ತೆ.
ಎಲ್ಲ ಹೌದು ಎಲ್ಲ ರಾಜ್ಯದ ಎಲ್ಲ ಆಯಾ ರಾಜ್ಯದ ಜಿ ಎಸ್ ಟಿ ಪ್ರತಿನಿಧಿಗಳಿದ್ದಾರೆ, ಅವರು ಕೂತ್ಕೊಂಡು ಇದನ್ನು ತೆರಿಗೆ ಏನು ಮಾಡೋದೊಂದು ಸೆಟ್ರೇಟ್ ಮಾಡಬೇಕು.
ಓಕೆ,
ಬಹುಶಃ ಇದು ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಕೂತ್ಕೊಂಡು ಇದನ್ನು ಸೆಟ್ರೇಟ್ ಮಾಡಿದರೆ ಬಹುಶಃ ಹದಿನೈದು ಸಾವಿರ ವರ್ತಕರ ಆತಂಕವನ್ನು ಕಡಿಮೆ ಮಾಡುತ್ತೆ, ಅವ್ರದ್ದು ಬದುಕಲ್ಲ ಸರ್.
ಅಲ್ಲ, ಬರೀ ಬರೀ ವ್ಯಾಪಾರಿಗಳದ್ದು ಮಾತ್ರ ಅಲ್ಲ, ಗ್ರಾಹಕರಿಗೂ ತೊಂದರೆ ಆಗಿದೆ.
ಒಂದೇ ಸರಿ ನೀವು ನಲವತ್ತು ಲಕ್ಷ ಕಟ್ಟಿ ಐವತ್ತು ಲಕ್ಷ
ಯಾಕೆಂದ್ರೆ ಎಲ್ಲಿಂದ ಹೋಗಿ ಕ್ಯಾಶನ್ನು ಕಲೆಕ್ಟ್ ಮಾಡ್ಕೊಂಬಂದು ವ್ಯಾಪಾರವನ್ನು ಮಾಡ್ಲಿಕ್ಕೆ ಹೋಗ್ತಾರೆ.
ಗ್ರಾಹಕರಿಗೆ ತೊಂದರೆ. ನಿಮಗೆ ಈಗ ನಿಮಗೆ ನಿಮಗೆ ಯು ಪಿ ಐಗೆಲ್ಲ ಕ್ಯಾಶ್ ಕೇಳ್ತಿದ್ದಾರೆ, ಎಲ್ಲ ಕ್ಯಾಶ್ ಕೇಳ್ತಿದ್ದಾರೆ.
ಓಕೆ, ಸಮಯದ ಅಭಾವ ಪಟೇಲ್, ಸಮಯದ ಅಭಾವ ಇಲ್ಲೇ ಮುಗಿಸ್ತಾ ಇದ್ದೀನಿ.
Yes, thank you.
ಧನ್ಯವಾದ ಚಿದಾನಂದ ಪಟೇಲ್, ಇಷ್ಟೊತ್ತನಕ ಜಾಯ್ನ್ ಆಗಿ ವಿಶ್ಲೇಷಣೆ ಮಾಡಿದ್ದಕ್ಕೆ. ಇದಾಗಿತ್ತು ಇವತ್ತಿನ ಮಾತುಕತೆ. ನೋಡ್ತಾರೆ ನ್ಯೂಸ್ ಏಟೀನ್, ಜಾಲ ನಮ್ಮದು, ಬಲ ನಿಮ್ಮದು.